ರೆಡ್ಡಿ ಅಂತೇಳಿ ಈ ಒಂದು ಅಸೋಸಿಯೇಷನಲ್ಲಿ ಸಂಡೂರು ತಾಲೂಕು ಟಿಪ್ಪರ್ ಮತ್ತು ಸಿವಿಲ್ ಲಾರಿ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ ನಾನು.
ಹಾಂ, ಯಾವ ರೀತಿ ನಿಮ್ಮ ಹೋರಾಟಗಳು ಮುಂದೆ, ಹೋರಾಟದ ಮೂಲಕ ನಿಮಗೆ ಯಾವ ರೀತಿ ನ್ಯಾಯ ಕೇಳ್ತಿರ್ತಾವೆ?
ನಾವು ಈಗ ಅಧ್ಯಕ್ಷರು ಹೇಳ್ದಂಗೆ ನಾವು ಲೀಗಲಾಗಿ ಫ್ಯಾಕ್ಟ್ರಿ ಮತ್ತು ಮೈನಿಂಗು ಕಂಪ್ನಿಗೂ ಮತ್ತು ಲೀಗಲಾಗಿ ಇಲಾಖೆಗಳಿಗೂ ನಾವು ಲೆ ನಮ್ಮ ಪತ್ರದ ಮುಖಾಂತರ, ಬೈಲದ ಮುಖಾಂತರ, ನಾವು ಲೆಟ್ರ್ ಕೊಡೋದ್ರ ಮುಖಾಂತರ ನಾವು ಫಸ್ಟ್ ಮೊದಲನ ಹೋರಾಟನ ನಾವು ಮಾಡ್ತಾಯಿದ್ವಿ.
ಇವೆಲ್ಲ ಮಾಡಿಬಿಟ್ಟಿದ್ದಾರೆ. ಈಗ ನೀವು ಹೊಸದಾಗಿ ಏನು ಮಾಡ್ತಾ ಇದ್ರಿ?
ಹೊಸದಾಗಿ ನಾವು ಏನು ಮಾಡ್ತೀವಿ ಅಂತಂದರೆ, ಈಗ ಎಲ್ಲರೂ ಮಾಡಿದ್ದಾರೆ. ನಮ್ಮ ಹೋರಾಟ ಏನಪ್ಪ ಅಂದರೆ, ಸ್ಥಳೀಯರಿಗೆ ಸಿಕ್ಸ್ಟಿ ಪರ್ಸೆಂಟು, ಆ ಫ್ಯಾಕ್ಟ್ರಿ ಹತ್ರ ಇರ್ತಕ್ಕಂಥವ್ರಿಗೆ ಫಾರ್ಟಿ ಪರ್ಸೆಂಟು ಒಂದು ನ್ಯಾಯಸಮ್ಮತವಾಗಿ ನಾವು ಕೇಳ್ತಾಯಿದ್ದೀವಿ. ಇದನ್ನು ಏನಾದರೂ ಅವರು ತಾತ್ಸಾರ ಮಾಡಿ, ನಿರ್ಲಕ್ಷ್ಯ ಮಾಡಿ, ನಮಗೇನಾದರೂ ನ್ಯಾಯ ಕೊಟ್ಟಿಲ್ಲಪ್ಪ ಅಂತಂದರೆ, ನಾವು ಡೈರೆಕ್ಟಾಗಿ ನಮ್ಮ ಲೋಕಲ್, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಲೋಕಲ್ ಗಣಿ ಮಾಲೀಕರಿರ್ಬೋದು ಅಥವಾ ಹೊರಗಿನವರು ಮಾಲೀಕರಿರ್ಬೋದು, ಅವ್ರ ಗೇಟ್ ಬಂದ್ ಮಾಡೋದ್ರ ಮುಖಾಂತರ ನಮಗೆ ನಾವು ನ್ಯಾಯ ಪಡ್ಕೊಳ್ಳೋಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ನಾನು ತಿಳಿಪಡಿಸ್ತೇನೆ. ಸರಿ ಕಾಣಲ್ಲ.
ಈಗ ನಾವು, ನಮ್ಮ ಹೆಸರು ಎಂ ಶಿವಲಿಂಗಪ್ಪ ಅಂತೇಳಿ. ಈಗ ಸಂಡೂರು ತಾಲೂಕು ಟಿಪ್ಪರ್ ಮತ್ತು ಸಿವಿಲ್ ಅಸೋಸಿಯೇಷನ್ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ ನಮ್ಮನ್ನು ಎಲ್ಲರ ಸರ್ವಾನುಮತದಿಂದ.
ಈ ಸಂಘಟನೆ ತಾಲೂಕಿಗೆ ಮಾತ್ರನಾ, ಏನು ಜಿಲ್ಲಾ ಮಟ್ಟದಲ್ಲಿ ಇದೆಯಾ?
ಓನ್ಲಿ ನಮ್ಮ ತಾಲೂಕು, ಸಂಡೂರು ತಾಲೂಕಿಗೆ ಸಂಬಂಧಪಟ್ಟ ಅಷ್ಟೇ ನಮ್ಮದು ಅಸೋಸಿಯೇಷನ್, ಸಂಡೂರು ತಾಲೂಕಿಗೆ ಮಾತ್ರ.
ಅಂದರೆ ನೀವೇ ಮಾಡ್ಕೊಂಡಿರೋಂಥದ್ದು?
ಹ್ಞೂ, ಎಲ್ಲರೂ ಸೇರಿ ಮಾಡ್ಕೊಂಡಿರ್ತಕ್ಕಂಥದ್ದು.
ಅಂದರೆ ಎಷ್ಟು ಜನ ಇದ್ದೀರಿ?
ಸುಮಾರು ಇಪ್ಪತ್ನಾಲ್ಕು ಜನ ಇದ್ದೀವಿ.
ಅವ್ರ ಹೆಸರುಗಳೇನಾದರೂ ಹೇಳ್ತೀರಾ?
ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿ, ಖಜಾಂಚಿ, ಈ ಥರ ಏನು ಒಂದು ಬೈಲದ ಅಧಿನಿಯಮ ಏನೈತೆ ಅದರ ಅಡಿಯಲ್ಲಿ ಏನು ಕಾನೂನು ಹೇಳ್ತತೆ, ಆ ಕಾನೂನು ಅಡಿಯಲ್ಲಿ ನಾವು ಈ ಒಂದು ಬಾಡಿನ ರಿಜಿಸ್ಟರ್ ಮಾಡಿ ಮತ್ತು ಆಯ್ಕೆ ಮಾಡಿರ್ತಾರೆ.
ಅಧಿಕೃ ಅಧಿಕೃತ ಸಂಘಟನೆನಾ?
ಹೌದು, ಅಧಿಕೃತ ಸಂಘಟನೆ.
ಅಂದರೆ ನೋಂದಣಿ ಮಾಡ್ಕೊಂಡಿರೋದು.
ನೋಂದಣಿ ಮಾಡ್ಕೊಂಡಿದ್ದೀವಿ.
ಉದ್ದೇಶ ಏನು ಸಂಘಟನೆ ಉದ್ದೇಶ?
ಮೇನ್ ಏನಂದ್ರೆ, ಈ ಸ್ಥಳೀಯರಿಗೆ ಟ್ರಾನ್ಸ್ಪೋರ್ಟ್ ಸಿಗ್ತಾ ಇಲ್ಲ. ಎಲ್ಲರೂ ಕೂಡ ಹೊರಗಿನಿಂದ ಬಂದವರೆಲ್ಲರೂ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಆ ಉದ್ದೇಶಕ್ಕೆ ನಾವು ಈ ಒಂದು ಸಂಘಟನೆಯನ್ನು ಕಟ್ಕೊಂಡಿದ್ದೀವಿ.
ಪ್ರಜಾಪ್ರಭುತ್ವದಲ್ಲಿ ಯಾರಾದರೂ ಟ್ರಾನ್ಸ್ಪೋರ್ಟ್ ಕೇಳ್ಬೋದು, ಎಲ್ಲ ಎಲ್ಲಿ ಬೇಕಾದ್ರೂ ಮಾಡುವ ಅನ್ನೋ ಉದ್ದೇಶ ಐತೆ. ಅದರ ಮೇಲೆ ತಾವೇನು ಹೇಳ್ತೀರಿ?
ಈಗ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ ಸಿ ಸಿಯಲ್ಲಿ, ಏನಂತ? ಸ್ಥಳೀಯರಿಗೆ ಮೊದಲ ಆದ್ಯತೆ ಕೊಡಿ, ಅಲ್ಲಿರ್ತಕ್ಕಂಥವ್ರಿಗೆ ಪ್ರಥಮ ಆದ್ಯತೆ ಕೊಟ್ಟು ಉಳ್ಕಿದ ಏನಿದೆ ಅವ್ರಿಗೂ ಬೇರೆ ಇರ್ತಕ್ಕಂಥ ಸಿಕ್ಸ್ಟಿ ಫಾರ್ಟಿ ಅಥವಾ ಸೆವೆಂಟಿ ತರ್ಟಿನೂ ಮಾಡ್ಬೋದು ಅಂತ ಹೇಳಿದೆ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸೇ ಇದೆ. ಹಿಂಗಿದ್ದಾಗ ನಮಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ ಸ್ಥಳೀಯ ಟ್ರಾನ್ಸ್ಪೋರ್ಟ್ರಿಗೆ. ಹಂಗಾಗಿ ನಾವು ಈ ಒಂದು ಸಂಘಟನೆ ಮೂಲಕ ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಅವರು ಏನು ಈಗ ಅನ್ಯಾಯ ಆಗಿದೆ ಅದು ಸಂಬಂಧಪಟ್ಟ ಎಲ್ಲ ಒಂದು ಫ್ಯಾಕ್ಟ್ರಿ ಆಗಿರಲಿ ಮತ್ತು ಮೈಸ್ನರಾಗಿರಲಿ ಮತ್ತು ಯಾವುದೇ ಒಂದು ಪ್ಲ್ಯಾಂಟ್ಗಳಾಗಿರಲಿ, ನಮಗೇನು ಇವು ಅನ್ಯಾಯ ಆಗಿದೆ ಅದನ್ನ ಹೋರಾಟದ ಮೂಲಕ ನಾವು ಈಗ ಅವ್ರಿಗೆ ಕೇಳ್ತೀವಿ ಅಷ್ಟೇ.
ಯಾವ ರೀತಿ ಹೋರಾಟ?
ಈಗ ಲೆಟ್ರ್ ಮೂಲಕ ನಾವು ಫಸ್ಟ್ ಲೆಟ್ರ್ ಮೂಲಕ ಈಗ ಕಾನೂನಾತ್ಮಕವಾಗಿ ಲೆಟ್ರ್ ಮಾಡ್ಬೇಕು ಅವ್ರಿಗೆ. ಎಷ್ಟು ದಿನ, ಸೆವೆನ್ ಡೇಸ್ ನಾವು ಅವ್ರಿಗೆ ಅವಕಾಶಗಳು ಕೊಡ್ತೀವಿ. ಅವಕಾಶ ಆದಮೇಲೆ ಅದಕ್ಕೂ ಅವರು ಮುಂದೆ ನಮಗೆ ನ್ಯಾಯ ಕೊಡಿಸ್ತೇ ಇದ್ದರೆ ಮುಂದಿನ ಕಾನೂನು ಹೋರಾಟ ಇದ್ದೇ ಇರುತ್ತೆ.
ಇಷ್ಟು ವರ್ಷದಲ್ಲಿ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇತ್ತು?
ಇಷ್ಟು ವರ್ಷದಾರ ಅಂದರೆ ಇಲ್ಲಿಯವರೆಗೂ ನಾವು ಒಗ್ಗಟ್ಟಾಗಿದ್ದಿಲ್ಲ, ಈಗ ಒಗ್ಗಟ್ಟಾಗಿದ್ದೀವಿ. ಸ್ಥಳೀಯರೆಲ್ಲರೂ ನಾವು ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ಸ್ಥಳೀಯರೆಲ್ಲರಿಗೆ ಮನವರಿಕೆ ಆಗಿದೆ, ಈಗ ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ. ಹಂಗಾಗಿ ನಾವು ಈ ಒಂದು ಸಂಘಟನೆಯನ್ನು ಕಟ್ಕೊಂಡಿದ್ದೀವಿ.
ಹೆಸರು ಎಂ ರಾಮಕೃಷ್ಣ ಹೆಗಡೆ ಅಂತೇಳಿ, ಸಂಡೂರು ಟಿಪ್ಪರ್ ಲಾರಿ ಮತ್ತು ಸಿವಿಲ್ ಲಾರಿ ಟ್ರಾನ್ಸ್ಪೋರ್ಟ್ ಸಂಘಕ್ಕೆ ಉಪಾಧ್ಯಕ್ಷರನ್ನ ಆಯ್ಕೆ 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 ಮಾಡಿದ್ದೀವಿ. ಹಾಗಾಗಿ ಮತ್ತು
ಇನ್ನು ಪದಾಧಿಕಾರಿಗಳನ್ನು ಯಾರನ್ನ ಆಯ್ಕೆ ಮಾಡಿ ಮಾಡಿದ್ರಿ?
ಉಪಾಧ್ಯಕ್ಷರುಗಳನ್ನಾಗಿ B Jagadish, M Ramakrishna Hegde, Idli Adiviswamy, Subbanna H B, T Mehboob Subani, Mounesha ಅಂತ ಇವರು ಐದು ಜನನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತೆ. ಸಹ ಕಾರ್ಯದರ್ಶಿಗಳನ್ನು ಸಂದೀಪ ಟಿ ಅಂತೇಳಿ, ಆಮೇಲೆ ಕಾರ್ಯಕಾರಿಣಿ ಮಂಡಳಿ ಸಮಿತಿ ಸದಸ್ಯರು ಅಂತೇಳಿ R Lokesha, Lokesh Nayaka, P P Suresha, G Umesh Gowda, H Manju Hanumanthappa, Pavan Kumar M, Ganesh Kumar H B, Doddamane Babu, Dakshinamurthy S, Lepakshi M, M Basavaraja, Fakhruddin Ali Ahmed, M Ahmed Rafiq ಅಂತೇಳಿ. ಮತ್ತು ಇನ್ನು ಗೌರವಾಧ್ಯಕ್ಷರನ್ನಾಗಿ ಎಸ್ ವಿಘ್ನೇಶ್ ಅಂತೇಳಿ ಮಾಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ಹನುಮಂತ ರೆಡ್ಡಿ, ಖಜಾಂಚಿ ಆರ್ ಸತೀಶ್ ಅಂತೇಳಿ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಜ ಇಪ್ಪತ್ತು ಜನ ಕಾರ್ಯಕರ್ತರನ್ನು ಲೀಗಲಾಗಿ ಬಳ್ಳಾರಿ ನೋಂದಣಿ ಇಲಾಖೆ ಒಳಗಡೆ ರಿಜಿಸ್ಟ್ರೇಷನ್ ಮುಖಾಂತರ ಈ ಒಂದು ಸಂಸ್ಥೆಯನ್ನು, ಸಂಘವನ್ನು ಕಟ್ಕೊಂಡಿದ್ವಿ.
ಈಗ ಆಲ್ರೆಡಿ ಅಸೋಸಿಯೇಷನ್ ಇದೆಯಾ ಅಂತಕ್ಕಂಥ ಮಾತು ಕೇಳ್ಬಿಟ್ವಿ. ಆ, ಅದಕ್ಕೂ ಇದು ನಿಮಗೂ ವ್ಯತ್ಯಾಸ ಇದೆಯಾ?
ಅದೇ ಅದೇ ಐತೆ. ಸುಮಾರು ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆಯೇ ಒಂದು ಇದು ಇದು ಇಂಥದ್ದೇ ಒಂದು ಸಂಘಟನೆ ಕಟ್ಟಿದ್ರಿಂದ ಆ ಒಂದು ಸಂಘಟನೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಲ್ಲ. ಅವತ್ತು ನಮ್ಮ ಅಜೆಂಡ ಏನಾಗಿತ್ತು, ಫಿಫ್ಟಿ ಫಿಫ್ಟಿ ಮಾಡಬೇಕಾಗಿತ್ತು. ಸ್ಥಳೀಯರಿಗೆ ಒಂದು ಫಿಫ್ಟಿ, ಹೊರಗಳರಿಗೆ ಫಿಫ್ಟಿ ಅಂತೇಳಿ ಅದೊಂದು ಅಜೆಂಡ ಇಟ್ಕೊಂಡು ನಾವು ಹೋರಾಟ ಮಾಡಿದಾಗ ಅದು ಎಲ್ಲಿ ಕೂಡ ನಾವು ಕಾರ್ಯಗತ ಆಗಲಿಲ್ಲ. ಅದು ನೆನೆಗುದಿಗೆ ಬಿದ್ದಿರೋದ್ರಿಂದ ಮತ್ತು ಸುಮಾರು ಒಂದು ಎರಡು ತಿಂಗಳಿಂದ ಮೂರು ತಿಂಗಳಿಂದ ಚರ್ಚೆ ಮಾಡಿ ಎಲ್ಲರ ಸಮ್ಮುಖದಿಂದ ಒಂದು ಈ ಹೊಸ ಸಂಘಟನೆ ಕಟ್ಕೊಂಡು ಇದ್ರ ಮುಖಾಂತರ ನಾವು ಹೋರಾಟ ಮಾಡಬೇಕು, ನ್ಯಾಯ ಪಡಿಬೇಕಂತೇಳಿ ಮೊನ್ನೆ ಒಂದು ಒಂದು ತಿಂಗಳಿಂದ ರಿಜಿಸ್ಟ್ರೇಷನ್ ಮಾಡಿಸಿದ್ವಿ ಈ ಸಂಘಟನೆನ. ಮತ್ತು ಇದ್ರಾಗ ಇಲ್ದರು ಕೂಡ ಯಾರಾದ್ರೂ ಬೇರೆ ಬೇರೆ ಇಲ್ದರು ಕೂಡ ಬಂದು ಸೇರಿಸ್ಕೊಂಡ್ರು ಕೂಡ ಅವ್ರಿಗೆ ಅವಕಾಶ ಐತೆ. ಎಲ್ಲರೂ ಒಗ್ಗಟ್ಟಿನಾಗ ಕೆಲಸ ಮಾಡಬೇಕು, ನಮಗೆ ಸ್ಥಳೀಯರಿಗೆ ನ್ಯಾಯ ಸಿಗ್ಬೇಕಂತೇಳಿ ಇದನ್ನು ಕಟ್ಕೊಂಡಿದ್ದೀವಿ.